Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel, so Suma Achar Kannada vlogs. So ಇವತ್ತಿನ ವ್ಲಾಗಲ್ಲಿ ನಾನು ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋದಿತ್ತು. ಹಾಗೆ ಬೆಳಗ್ಗೆ ತರಕಾರಿ ಎಲ್ಲ ತಂದಿದ್ದರು, ಫ್ರೆಶ್ ತರಕಾರಿ. ಸೊ ಅದನ್ನು ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋದಿತ್ತು, ಫ್ರಿಜ್ಜು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ತರಕಾರಿ ಎಲ್ಲ ಒಟ್ಟೊಟ್ಟಿಗೆ ಈ ರೀತಿ ಹಾಕಿಸ್ಕೊಂಬಂದಿರ್ತಾರೆ. ಸೊ ಅದನ್ನೆಲ್ಲ ಸಪ್ರೇಟ್ ಮಾಡಿ ಸಪ್ರೇಟ್ ಸಪ್ರೇಟ್ ಕವರ್ಗಳಿಗೆ ಹಾಕಿ ಎತ್ತಿಡಬೇಕಾಗತ್ತೆ. ಸೊ ಹಾಗಾಗಿ ಇವಾಗೆಲ್ಲ ಬೇರೆ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ಬಂದು, ಇದು ಲಾಸ್ಟ್ ಸಂಡೇದು ವ್ಲಾಗ್. ಸೊ ತಿಂಡಿಗೆ ಬಂದು ಬೆಳಗ್ಗೆ ಹೋಟೆಲಿಂದ ದೋಸೆ ತಂದು ಕೊಟ್ಟಿದ್ದರು. ಸರಿ, ದೋಸೆ ತಿಂದ್ಬಿಟ್ಟು ಮಧ್ಯಾಹ್ನ ಒಂದು 11 ಗಂಟೆ ಹಂಗೆ ಇದು ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ನಾನು ಆಲ್ಮೋಸ್ಟು ಕವರ್ಗಳಿಗೆ ಹಾಕಿಡ್ತೀನಿ. ಸೊ ಕವರಲ್ಲೇ ನಾನು ಹಾಕಿಡೋದು. ನಾನು ಬಾಕ್ಸೆಲ್ಲ ಏನೂ ತೊಗೊಂಡಿಲ್ಲ, ಬಾಕ್ಸು ತೊಗೋಬೇಕು. ಸೊ ನೋಡೋಣ ಯಾವಾಗ ತೊಗೊಳ್ಳೋದು ಅಂತ, ತೊಗೊಂಡಾಗ ಹೇಳ್ತೀನಿ. ಸೊ ಬಾಕ್ಸ್ಗಳಿಗೆ ಹಾಕಿಟ್ರೆ ತುಂಬ ಒಂಥರ ಚೆನ್ನಾಗಿರುತ್ತೆ. ಬಟ್ ಅದು ಬಾಕ್ಸೆಲ್ಲ ಇನ್ನೂ ತೊಗೊಂಡಿಲ್ಲ, ಸೊ ತೊಗೋಬೇಕು. ಹಾಗಾಗಿ ಇವಾಗ ಸದ್ಯಕ್ಕೆ ಕವರ್ಗಳಲ್ಲೇ ಹಾಕಿಡ್ತಾಯಿದ್ದೀನಿ. ಹಾಗೆ ಈಗಂತೂ ಸೊಪ್ಪು 10 ರೂಪಾಯಿ 15 ರೂಪಾಯಿ ಕಟ್ಟಿರುತ್ತೆ. ಹಾಗಾಗಿ ಸೊಪ್ಪು ಕೂಡ ತಂದಿದ್ದರು. ಸೊ ಸೊಪ್ಪು ತರಕಾರಿ ಎಲ್ಲದನ್ನು ಬಿಡಿಸಿಟ್ಕೊಂಡು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಸಪ್ರೇಟ್ ಕವರ್ಗಳಿಗೆ ಹಾಕಿ ಎತ್ತಿಡಬೇಕು. ನಾರ್ಮಲ್ ಬೆಂಡೆಕಾಯಿ, ಬೀನ್ಸು, ಸಾರಿ ಬೆಂಡೆಕಾಯಿ ತಂದಿರಲಿಲ್ಲ, ಬೀನ್ಸು ಮತ್ತು ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ, ಹೀರೆಕಾಯಿ ಎಲ್ಲ ಪ್ರತಿಯೊಂದು ತಂದಿದ್ದರು. ಸೊ ಹಾಗೆ ಇವಾಗ ಎಲ್ಲ ಕ್ಲೀನ್ ಆಯಿತು, ಸೊಪ್ಪು ಗಿಪ್ಪು ಎಲ್ಲ ಬಿಡಿಸಿ ಕ್ಲೀನ್ ಆಯಿತು. ಹಾಗೆಯೇ ಬಟಾಣಿ ಕೂಡ ಬಿಡಿಸಿ ಇಟ್ಟಿರೋದು ಬಾಕ್ಸಲ್ಲಿದೆ. ಹಾಗೆಯೇ ನುಗ್ಗೆಕಾಯಿ ಕೂಡ ತಂದಿದ್ದರು. ಸೊ ಅದನ್ನು ಕೂಡ ಬಿಡಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಡಬೇಕು. ಸೊ ಈ ರೀತಿ ಎಲ್ಲ ಕವರ್ಗಳು ಕಟ್ಟಿ ಕಟ್ಟಿ ನೋಡಿ ಈ ರೀತಿ ಇಟ್ಟಿದ್ದೀನಿ. ಸೊ ಇದೆಲ್ಲ ಎತ್ತಿಡೋಕ್ಕೆ ಮುಂಚೆ ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಫ್ರಿಜ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ, ಹಾಗೆ ಮೇಲೆ ಮೇಲೆ ಒರೆಸ್ಕೋತಾ ಇದ್ದೆ. ಅದಕ್ಕೆ ಇವತ್ತು ಎಲ್ಲ ಕಂಪಾರ್ಟ್ಮೆಂಟೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಫ್ರಿಜ್ಜಲ್ಲಿ ಆಲ್ಮೋಸ್ಟು ಜಾಸ್ತಿ ಏನೂ ಇಡಲ್ಲ, ಜಸ್ಟು ಈ ತರಕಾರಿ ಅಂಥದ್ದು ಇಂಥದ್ದು ಇಡ್ತೀವಿ. ಹಾಗೆ ಎಲ್ಲನೂ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಇವತ್ತು ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಯಾರೇ ಆಗಲಿ ಯಾವುದೇ ಆಗಲಿ ಹೆಣ್ಮಕ್ಳಿಗೆ ಒಂದು ಬೆಲೆ ಅಂತ ಸಿಗಬೇಕು ಅಂದರೆ ಹೆಣ್ಣು ದುಡೀತಾ ಇರಬೇಕು, ಇಲ್ಲ ದುಡ್ಡಿರೋಳಾಗಿರಬೇಕು. ಸೊ ಎರಡೂ ಇಲ್ಲ ಅಂದರೆ ಆ ಹೆಣ್ಣಿಗೆ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರಲ್ಲ, ಒಂದು ಬೆಲೆ ಅನ್ನೋದು ಕೂಡ ಇರಲ್ಲ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದುಡಿಯೋವಾಗಲೇ ಒಂಥರ, ದುಡಿದೇ ಇದ್ದಾಗಲೇ ಒಂಥರ, ದುಡ್ಡಿದ್ದಾಗಲೇ ಒಂಥರ, ದುಡ್ಡಿಲ್ದಾಗಲೇ ಒಂಥರ ನೋಡುವಂಥ ಜನಗಳು ತುಂಬ ಇರ್ತಾರೆ. ಸೊ ಹಾಗಾಗಿ ಈ ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದ್ರ ಬಗ್ಗೆ ನಂಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ಇವತ್ತು ಈ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಅವ್ರ ಮನೇಲಿ ಊಟ ಇಲ್ಲ, ಬಟ್ಟೆ ಇಲ್ಲ ಅಂಥೇಳಿ ಗಂಡನ ಮನೆಗೆ ಬರೋದಿಲ್ಲ. ಅವ್ರ ತಂದೆ ತಾಯಿನೂ ಚೆನ್ನಾಗಿ ಸಾಕಿರ್ತಾರೆ, ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಒಂದು ಮದುವೆ ಸ್ಟೇಜ್ ಅಂತ ಬಂದಮೇಲೆ ಮದುವೆ ಮಾಡಿ ಕಳಿಸ್ತಾರೆ. ಆದರೆ ಮದುವೆ ಆದಮೇಲೆ ಆ ಹುಡುಗಿ ಭವಿಷ್ಯ ಹೇಗಿರುತ್ತೆ, ಒಂದು ಹೆಣ್ಣಿನ ಭವಿಷ್ಯ ಹೇಗಿರುತ್ತೆ, ಅವಳ ಜೀವನ ಹೇಗಿರುತ್ತೆ ಅನ್ನೋದು ಪ್ರೂವ್ ಆಗೋದು. ಹೆಣ್ಮಕ್ಳನ್ನ ಮನೇಲಿರೋವಂಥ ಗೃಹಿಣಿಯರನ್ನ ತುಂಬ ಕೀಳು ಮಟ್ಟದಲ್ಲಿ ನೋಡ್ತಾರೆ. ಸೊ ಹೊರಗಡೆಯವರು ಏನೇ ಅಂದರೂ ಪರವಾಗಿಲ್ಲ, ಅದನ್ನು ಕೇಳಿ ಸಹಿಸ್ಕೊಳ್ಳೋ ಶಕ್ತಿ ಹೆಣ್ಣಿಗಿರುತ್ತೆ. ಬಟ್ ಮನೇಲಿದ್ದವರೇ ನಮಗೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಿರೋರೇ ನಮ್ಮನ್ನು ಅಷ್ಟೊಂದು ಹೀಯಾಳ್ಸಿ ಮಾತಾಡೋವಾಗ ನಿಜವಾಗ್ಲೂ ಆಗುವಂಥ ನೋವಿದೆಯಲ್ವಾ, ಸೊ ಆ ನೋವು ಯಾರಿಗೂ ಬೇಡ, ಅಷ್ಟು ಬೇಜಾರು ಮಾಡ್ತಾರೆ. ಹಾಗೇ ಹೆಣ್ಮಕ್ಳಿಗೆ ಒಂದು ಬೆಲೆ ಅನ್ನೋದು ಸಿಗೋದಿಲ್ಲ. ಏಕೆ ಅವ್ರ ಮನೆ ಅವರು ಮನೇಲೆಲ್ಲ ಕೆಲಸ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆದರೂ ಕೂಡ ಅವ್ರಿಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಸಿಗೋದಿಲ್ಲ ಅಂದಾಗ ಅವ್ರಿಗೆ ಏನು ಮಾಡೋದಕ್ಕೂ ಮನಸ್ಸಿರೋದಿಲ್ಲ. ಏನೇ ಒಂದು ಎಲ್ಲೋ ಕೆಲವೊಂದು ಸಲ ಊಟ ತಿಂಡಿ ತಂದುಕೊಡೋದು ಎಲ್ಲರೂ ಕೂಡ ತಂದುಕೊಡ್ತಾರೆ, ಎಲ್ಲರೂ ಕೂಡ ಮಾಡ್ತಾರೆ. ಆದರೆ ಅವಳಿಗೆ ಆದಂಥ ಒಂದು ಬೆಲೆ ಅನ್ನೋದಿದೆಯಲ್ಲ, ಸೊ ಅದು ಯಾವತ್ತಿಗೂ ಸಿಗೋದೇ ಇಲ್ಲ ಲೈಫಲ್ಲಿ. ನಿಜವಾಗ್ಲೂ ಮದುವೆ ಅಂದರೆ ಲೈಫಲ್ಲಿ ಏನೇನೋ ಹೇಗೇಗೋ ಇರುತ್ತೆ. ಸೊ ಮುಂದೆ ನಾವು ತುಂಬ ಚೆನ್ನಾಗಿರ್ತೀವಿ ಅಂತೆಲ್ಲ ಆಸೆ ಇಟ್ಕೊಂಡಿರ್ತೀವಿ. ಬಟ್ ಹೋಗ್ತಾ ಹೋಗ್ತಾ ಆ life ಇದೆಯಲ್ವ, ಸೊ ಆ life ಏನು ಅಂತ ಅರ್ಥ ಆಗೋಗುತ್ತೆ. ಒಂಥರ ನರಕ ಅನ್ನೋ ಫೀಲ್ ಆಗಿಬಿಡತ್ತೆ.
ಏನು ಮಾಡೋಕ್ಕಾಗಲ್ಲ. ಸೊ life, ಈ life ನಮಗೆ ಸಿಕ್ಕಿದೆ, ಅದರಲ್ಲಿ ನಾವು ಖುಷಿಯಾಗಿರೋಣ ಅಂದರೂ ಕೂಡ ಆಗಲ್ಲ. ಸೊ ಆ ನೋವು ಯಾವಾಗಲೂ ನಮ್ಮನ್ನು ಕಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಗೃಹಿಣಿಯರ life ಇದೆಯಲ್ಲ, ಅದು ತುಂಬಾ ವರ್ಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಆ ಗೃಹಿಣಿಯರನ್ನ ಅಷ್ಟು ಕೀಳಾಗಿ ಚೀಪಾಗಿ ನೋಡೋವಂಥ ಬುದ್ಧಿ ಯಾಕಿರುತ್ತೋ ಈ ಜನಗಳಿಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ದೊಡ್ಡೋರಿಗೆ ಮರ್ಯಾದೆ ಕೊಡಬೇಕು, ಅವ್ರಿಗೆ ಬೆಲೆ ಕೊಡಬೇಕು ಅನ್ನೋ ಕಾರಣಕ್ಕೆ ಎಲ್ಲದನ್ನೂ ಸಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ತುಂಬ ಜನದ life, ತುಂಬ ಜನದ ಗೃಹಿಣಿಯರ life ಹೀಗೆ ಇರುತ್ತೆ. ಬಟ್ ಅದು ಎಕ್ಸ್ಪೀರಿಯೆನ್ಸ್ ಆದಾಗಲೇ ಅದು ಗೊತ್ತಾಗೋದು. ನಿಂಗೇನೂ ಬರಲ್ಲ, ದುಡ್ಡು ಖರ್ಚು ಮಾಡೋಕ್ಕೆ ಬರಲ್ಲ, ನಿನಗೆ ಮನೆ ನಡ್ಸೋಕ್ಕೆ ಬರಲ್ಲ, ದುಡ್ಡು ಹೇಗೆ ಖರ್ಚು ಮಾಡಬೇಕು ಅಂತ ಗೊತ್ತಾಗಲ್ಲ, ಚೌಕಾಸಿ ಮಾಡೋಕ್ಕೆ ಬರಲ್ಲ. ಸೊ ಇದೆಲ್ಲ ಮಾತುಗಳು ಜಸ್ಟು ಆ ಹೆಣ್ಮಗು ಎಷ್ಟೊತ್ತು ಆ ಚಾಲೆಂಜನ್ನು ತೊಗೊಂಡ್ರೆ ಯಾವುದೇ ಕಾರಣಕ್ಕೂ ಯಾವುದೂ ಅಸಾಧ್ಯವಾಗದಿರೋಂಥ ಕೆಲಸ. ಸೊ ಚಾಲೆಂಜಿಂಗಾಗಿ ತೊಗೊಂಡು ನಾನು ಮಾಡ್ತೀನಿ ಅನ್ನೋದಿದ್ದರೆ ಹೇಗೆ ಬೇಕಾದರೂ ಮಾಡ್ತಾಳೆ. ಒಂದು ಹೆಣ್ಣು ಯಾವುದಕ್ಕೂ ಕೂಡ ಹೆದ್ರಲ್ಲ. ಸೊ ಯಾವುದ್ರಲ್ಲೂ ಕೂಡ ಅವಳನ್ನು ಕೀಳಾಗಿ ನೋಡಬೇಡಿ ಅನ್ನೋದು ನನ್ನ ಒಂದು ಭಾವನೆ. ಸೊ ಈ ವಿಷಯವಾಗಿ ನನಗೆ ತುಂಬ ಪರ್ಸ್ನಲ್ಲಾಗಿ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗೋಗಿದೆ. ಸೊ ಅದಕ್ಕೋಸ್ಕರ ನಾನು ಈ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಗೃಹಿಣಿಯರಿಗೆ ನೋವು ಕೊಡಬೇಡಿ. ಸೊ ಈ ವಿಚಾರವಾಗಿ ನಿಮಗೆ ನಾನು ಹೇಳಿದ ಮಾತು ಎಷ್ಟು ಸರಿ ಅನಿಸುತ್ತೆ, ಸೊ ಅದನ್ನು ನನಗೆ ತಿಳಿಸಿ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ತಾರೆ, ಬಟ್ ಅವರ ಆರೋಗ್ಯ ಸಮಸ್ಯೆ ಬಂದಾಗ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಏನೇ ಒಂದು ಹುಷಾರಿಲ್ಲ, ಏನೇ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂದ್ರೂ ಅದನ್ನು ಕೇಳಿನೂ ಕೇಳಿಸ್ಕೊಳ್ದಂಗೆ ಇರುವಂಥ ಮನುಷ್ಯರು ಕೂಡ ಇರ್ತಾರೆ. ಸೊ ಆವಾಗ ಅವಳಿಗೆ ತುಂಬಾ ನೋವಾಗುತ್ತೆ. ಸೊ ನಮ್ಮನ್ನು ಕೇರ್ ಮಾಡೋರು ಯಾರೂ ಇಲ್ಲ ಅನ್ನೋ ಫೀಲಿಂಗ್ ಅವಳಿಗಾದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಸೊ ನಾವು ನಂಬ್ಕೊಂಡು ಬಂದಿರೋರು ನಮ್ಮನ್ನು ಯಾವುದೇ ರೀತಿಯೂ ಕೇರ್ ಮಾಡ್ತಾಯಿಲ್ಲ. ಸೊ ನಾವು ಏನೇ ಒಂದು ಹುಷಾರಿಲ್ಲ ಅಂದರೂ ನಮ್ಮನ್ನು ಕೇರ್ ಮಾಡೋದಿಲ್ಲ, ನೋಡೋದಿಲ್ಲ, ಏನಾಯಿತು ಎತ್ತ ಅಂತ ಕೇಳೋದಿಲ್ಲ. ಮೂರೊತ್ತು ಮನೇಲಿ ಕೂತಿರ್ತೀಯ, ನಿನಗೇನು ಕಮ್ಮಿ ಅನ್ನೋ ಮಾತುಗಳೆಲ್ಲ ಬರುತ್ತೆ. ಸೊ ಇದೆಲ್ಲ ಕೇಳಿ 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 ಲೈಫಲ್ಲಿ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟಿರುತ್ತೆ. ಸೊ ಯಾಕಾದರೂ ಈ ಜೀವನ ಬೇಕೋ ಬೇಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಲೈಫಲ್ಲಿ ಸುಮಾರು ಜನ ಹೆಣ್ಮಕ್ಳ ಲೈಫಲ್ಲಿ ಈ ರೀತಿ ತೊಂದರೆಗಳು ಇದ್ದೇ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಈ ವಿಷಯವಾಗಿ ಯಾರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಗೃಹಿಣಿಯರು ಸ್ವಲ್ಪ ಸ್ಟ್ರಾಂಗಾಗಿ, ಬಿ ಸ್ಟ್ರಾಂಗಾಗಿ, ಅವ್ರು ಮಾಡಿದ್ದೆಲ್ಲ ಸರಿ, ಅವ್ರು ಮಾಡಿದ್ದೆಲ್ಲ ಸರಿ, ನೀವೇನು ತಪ್ಪೇ ಮಾಡಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವರು ಕೂಡ ತಪ್ಪು ಮಾಡ್ತಾರೆ, ತಪ್ಪು ಮಾಡೇ ಇಲ್ಲ ಅನ್ನೋ ಯಾವ ಒಳ್ಳೆ ಮನುಷ್ಯನೂ ಇಲ್ಲ. ಬೇರೆಯವ್ರಿಗೆ ಹೊರಗಡೆ ಊರ್ಗುಪ್ಕಾರಿ ಮನೆಗೆ ಮಾರಿ ಅನ್ನೋ ರೀತಿಯಲ್ಲಿ ಇರೋರು ತುಂಬಾ ಅಪಾಯಕಾರಿ ಅಂತಲೇ ಹೇಳ್ತೀನಿ. ಸೊ ಹಾಗಾಗಿ ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ಸೊ ಹಾಗೆ ಇತ್ತೀಚೆಗೆ ಸ್ವಲ್ಪ ಬಿಸಿಲೆಲ್ಲ ಜಾಸ್ತಿ ಇರೋದ್ರಿಂದ ಮನೇಲಿ ಸ್ವಲ್ಪ ಇರುವೆಗಳು ಜಾಸ್ತಿ ಆಗಿಬಿಟ್ಟಿದೆ. ರಾತ್ರಿ ರೈಸ್ ಎಲ್ಲ ಮಾಡಿಟ್ಟಿದ್ನಲ್ವ, ಅದಕ್ಕೆ ಇರುವೆ ಎಲ್ಲ ಮುತ್ಕೊಂಡ್ಬಿಟ್ಟಿತ್ತು. ಹಾಗೆ ನೋಡಿ ಇಲ್ಲಿ ಸೆಲ್ಫ್ ಮೇಲೆ ಸ್ವಲ್ಪ ಗ್ಯಾಪ್ ಇದೆ. ಸೊ ಆ ಗ್ಯಾಪ್ ಇರೋದ್ರಿಂದ ಅವರು ಸರಿಯಾಗಿ ಫಿಲ್ ಮಾಡಿಲ್ಲ ಅದನ್ನು. ಸೊ ಸಿಮೆಂಟಿಂದ ಫುಲ್ ಫಿಲ್ ಮಾಡಿಲ್ಲ, ಹಾಗಾಗಿ ಅಲ್ಲಿಂದ ಸ್ವಲ್ಪ ಇರುವೆಗಳೆಲ್ಲ ಬಂದು ನೋಡಿ ನೈಟು ಮಾಡಿಟ್ಟಿರೋ ಅನ್ನಕ್ಕೆಲ್ಲ ಫುಲ್ಲು ಇರುವೆಗಳು ಮುತ್ಕೊಂಡಿದೆ. ಸೊ ಇದಿಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ವಿಚಾರವಾಗಿ ನಿಮ್ಗೆ ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೃಹಿಣಿಯರು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಯಾರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನು ನಾವು ತೋರಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ, ತುಂಬ ಜನ ನಮ್ಮನ್ನು ತುಳಿಯೋರು, ನಮ್ಮನ್ನೇ ನಾವು ಇಷ್ಟಪಡೋರೇ ನಮ್ಮನ್ನು ಕೆಳಗೆ ಹಾಕ್ಕೊಂಡು ತುಳಿಬೇಕು ಅಂತ ಕಾಯ್ತಿರ್ತಾರೆ. ಸೊ ಅವರಿಂದ ಸ್ವಲ್ಪ ಎಚ್ಚರವಾಗಿರಿ ಅಷ್ಟೇ. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟೇ ಸ್ನೇಹಿತರೆ, ಬಾಯ್.
ಅಮ್ಮ ಖಾರ ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಂತ ಉಪ್ಸಾರು ಉಪ್ಸಾರಿಗೂ ಖಾರ ಹಾಕೋ ತಿಂತಾರೆ ಲೋಟಕ್ಕೆ.
ಬದುಕೊಂದು ವಿಭಿನ್ನವಾದ ಬೇರೆ ಯಾವ್ದಾದ್ರು ಕ್ಲೈಮ್ಯಾಕ್ಸ್ ಯೋಚನೆ ಮಾಡ್ತೀರಾ?
ನೋಡಿಸಿ ತೋರಿಸಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗೆ ಕುಡಿತೈತಿ.
ಮನಸ್ಸಲ್ಲಿದೆ ಸರ್. ಹಾಗಾದ್ರೆ ಹೇಳಿ. ಅಫ್ಕೋರ್ಸ್ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ಆದ್ರೆ ಒಂದು ಮಾತ್ರ ನಾನು ಹೇಳಲೇಬೇಕು ಮಿಸ್ಟರ್
ಕಾಣಿಸ್ತಾ ಇದ್ದೀನಿ ಕೊಡು.
ಬೇಡ.
ಆನಂದ ಪೊನ್ನಪ್ಪ. ನಿಮ್ಮ ಕಥೆಯಲ್ಲಿ ಬರೋ ಪಾತ್ರಗಳಿಗೆ
ನೋಡಿ ಫ್ರೆಂಡ್ಸ್ ಹೆಂಗೆ ಕುಡಿತವ್ರೆ.
ಮೇಲೆತ್ತು.
ಜೀವಂತಿಕೆ ಇದೆ, ತೂಕ ಇದೆ.
ಅದು ಕಾಣಿಸ್ತಾ ಇಲ್ಲ, ಹತ್ರ ತರ್ಬೇಡ.
ಅಪ್ಪ, ನನ್ನ ಮ್ಯಾಥ್ಸ್ ನೋಟ್ಸ್ ಕಂಪ್ಲೀಟ್ ಆಯ್ತು. ನೀನ್ ಕಂಪ್ಲೀಟ್ ಮಾಡ್ಬಿಟ್ಟ?